ಆತ್ಮೀಯರೇ ನಮಸ್ಕಾರ. ಇತ್ತೀಚೆಗೆ ಒಂದು ಘಟನೆ ನಡೆಯಿತು ಕೆಲವು ದಿನಗಳ ಹಿಂದೆ. ಒಂದು ಕಾರ್ಮಿಕರ ಮನೆ, ಅದು ಸಣ್ಣ ಕೋಣೆ, ಅದು ಆ ಕೋಣೆಯಲ್ಲಿ ಅವರು ವಾಸ ಇದ್ದಾರೆ. ಆ ಮನೆಯ ಹೆಣ್ಣುಮಗಳು ಎಲ್ಲಿಗೋ ಹೊರಗೋಗಿದ್ದವಳು ಪಕ್ಕನೆ ಮನೆಯೊಳಗೆ ಬಂದು ಇನ್ನೇನು ಒಂದು ಅಕ್ಕಿಯ ಚೀಲ ಇದೆ, ಆ ಅಕ್ಕಿಯ ಚೀಲಕ್ಕೆ ಕೈ ಹಾಕಬೇಕು ಅನ್ನುವಷ್ಟರಲ್ಲಿ ಜೋರಾಗಿ ಹಿಸ್ಸಿಂಗ್ ಬುಸುಗುಟ್ಟುವಿಕೆ ಕೇಳಿತು. ಪಕ್ಕನೆ ಆ ಹೆಣ್ಮಗಳು ಹಾರಿ ಹೆದರಿ ಅಲ್ಲಿ ನೋಡುವಾಗ ಒಂದು ಸಣ್ಣ ನಾಗರ ಹಾವಿನ ಮರಿ, ಅಂದರೆ ಮೊನ್ನೆ ಮೇ ಜೂನಿಗೆ ಹುಟ್ಟಿದಂಥ ಮರಿ, ಒಂದು 4 ತಿಂಗಳ ಮರಿ, ಹೊಟ್ಟೆ ಉಬ್ಬರಿಸಿಕೊಂಡು ಯಾವುದೋ ಇಲಿಯನ್ನು ಆಹಾರವನ್ನು ತಿಂದು ಅಲ್ಲಿ ಆರಾಮವಾಗಿ ಇದ್ದದ್ದು ಇವಳ ಕೈ ಸ್ಪರ್ಶಕ್ಕೆ ಹೆದರಿ ಜೋರಾಗಿ ಬುಸುಗುಟ್ಟಿತ್ತು. ಇವಳ ಅದೃಷ್ಟ ಅದು ಇವಳನ್ನು ಕಚ್ಚಿಲ್ಲ. ಇಲ್ಲಿ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆಂದರೆ, ಹೆಚ್ಚಾಗಿ ನಾನು ಇಂಥ ಘಟನೆಗಳನ್ನು ಹಾವುಗಳಿಂದ ಕಚ್ಚಿಸ್ಕೊಂಡು ಅನಾಹುತಗಳಾಗ್ತಾ ಇರೋದನ್ನು ನಾನು ನಿರಂತರವಾಗಿ ನೋಡ್ತಾ ಬರ್ತಿದ್ದೇನೆ. ಹೆಚ್ಚಾಗಿ ಕಾರ್ಮಿಕರ ಕಾಲೋನಿಗಳಲ್ಲಿ ಇದು ನಡೀತದೆ. ಒಂದೊಂದು ಕೋಣೆಗಳಲ್ಲಿ ಅಥವಾ ಒಂದು ಶೆಡ್ಗಳಲ್ಲಿ, ಗುಡಿಸಲುಗಳಲ್ಲಿ 7-8 ಮಂದಿ ವಾಸ ಮಾಡುವಂಥ ಅನಿವಾರ್ಯತೆ ಪಾಪ ಅವರಿಗಿದೆ. ಅವರು ಎಲ್ಲೆಲ್ಲಿಂದ ಹೊರ ರಾಜ್ಯಗಳಿಂದ ಬಂದವರು, ಇಲ್ಲಿ ವಾಸ ಮಾಡಿ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರು ಅಂಥ ಒಂದು ವಾಸಸ್ಥಾನವನ್ನು ಆಯ್ಕೆ ಮಾಡಿಕೊಳ್ಳೋದು ಅನಿವಾರ್ಯ ಆಗಿರ್ತದೆ. ಆದರೆ ಇಲ್ಲಿ ಏನು ನಡೆಯುತ್ತೆ ಅಂದರೆ, ಅವರು ತಾವು ವಾಸ ಮಾಡುವಂಥ ಆ ಸಣ್ಣ ಪುಟ್ಟ ಕೋಣೆಗಳನ್ನು ಶುದ್ಧವಾಗಿ ನಿರ್ಮಲವಾಗಿ ಇಟ್ಟುಕೊಳ್ಳುವುದಿಲ್ಲ. ಬಹಳಷ್ಟು ಕಡೆ ನಾನು ಸ್ವತಃ ನೋಡಿದ ಸಂಗತಿ ಇದು. ಸಣ್ಣ ಕೋಣೆ, ಈ ಒಂದು ಕೋಣೆಯನ್ನು ನೀವು ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಸಣ್ಣ ಕೋಣೆ ಇದೆ ನೋಡಿ. ಅವರು ಸಾಮಾನುಗಳನ್ನು, ಅವರಿಗೆ ಬೇಕಾದಂಥ ವಸ್ತುಗಳನ್ನು ಹೇಗೆ ಚಲ್ಲಾಪಿಲ್ಲಿಯಾಗಿ ಇಟ್ಟುಕೊಂಡಿದ್ದಾರೆ. ಈ ರೀತಿ ಚಲ್ಲಾಪಿಲ್ಲಿಯಾಗಿ ಇಟ್ಟುಕೊಳ್ಳುವುದರಿಂದ, ಆಹಾರ ಪದಾರ್ಥಗಳನ್ನು ಅಲ್ಲಲ್ಲಿ ಚೆಲ್ಲೋದ್ರಿಂದ, ಈ ವಿಡಿಯೋದಲ್ಲಿ ಒಂದು ಕಡೆ ಕಾಣ್ತಾ ಇದ್ರಿ, ಯಾವುದೋ ಮಂಡಕ್ಕಿಯ ಒಂದಷ್ಟು ಆಹಾರ ಪದಾರ್ಥವನ್ನು ಹಾಗೆ ಓಪನ್ ಇಟ್ಟಿದ್ದಾರೆ. ಆ ವಾಸನೆಯನ್ನು, ಆಹಾರದ ಪದಾರ್ಥಗಳ ವಾಸನೆಯನ್ನು ಇಲಿಗಳು ತಕ್ಷಣ ಪತ್ತೆ ಹಚ್ಚಿ ಅಲ್ಲಿಗೆ ಬರ್ತವೆ, ಅವುಗಳನ್ನು ತಿನ್ನೋದಕ್ಕೆ ಬರ್ತವೆ. ಆ ಇಲಿಗಳ ವಾಸನೆಯನ್ನು ಗ್ರಹಿಸಿ ಹಾವುಗಳು ಸಲೀಸಾಗಿ ಮನೆಯೊಳಗೆ ಬಂದುಬಿಡ್ತವೆ. ಆವಾಗ ಏನಾಗುತ್ತೆ, ಸಣ್ಣ ಕೋಣೆ, ಇಲಿಯನ್ನು ಬೇಟೆಯಾಡಲಿಕ್ಕೆ ಬಂದಂಥ ಹಾವು ಬೇಗನೆ ಮನುಷ್ಯರಿಗೆ ಮುಖಾಮುಖಿಯಾಗಿ ತಿಳಿಯದೋ ತಿಳಿಯದೋ ಕಚ್ಚಿಸಿಕೊಳ್ಳುವುದು ಸಾಮಾನ್ಯವಾಗಿ ನಡೀತಾ ಇರ್ತದೆ. ಆದ್ದರಿಂದ ಆದಷ್ಟು ನಾವು ಕಾರ್ಮಿಕರು ಅಥವಾ ನಾವು ಯಾರೂ ಕೂಡ ಮನೆಯ ಕೋಣೆಯನ್ನು, ಅಡಿಗೆ ಕೋಣೆಯನ್ನು, ಅಲ್ಲಲ್ಲಿ ಕಸಗಳನ್ನು, ಏನು ವೇಸ್ಟೇಜ್ ವಸ್ತುಗಳನ್ನು ಸ್ಟೋರ್ ಮಾಡಿಟ್ಟುಕೊಳ್ಳದೆ ಅವುಗಳನ್ನು ಶುದ್ಧವಾಗಿ ಇಟ್ಟುಕೊಂಡ್ರೆ ವಿಷದ ಹಾವುಗಳು ಮನೆಯ ಒಳಗೆ ಬರೋದು ತಪ್ಪುತ್ತೆ. ಈ ಒಂದು ವಿಡಿಯೋವನ್ನು ಸರಿಯಾಗಿ ಗಮನಿಸಿದರೆ ನಿಮಗೆ ಈ ಸಂಗತಿ ತಿಳಿಯುತ್ತೆ. ಮನೆಯ ಸುತ್ತಮುತ್ತ, ಕಾರ್ಮಿಕರ ಮನೆಯ ಸುತ್ತಮುತ್ತ ನೋಡಿದರೆ ಅಲ್ಲಿ ಏನು ಕೊಳಚೆ ನೀರು ನಿರಂತರವಾಗಿ ಹರಿತಾ ಇರ್ತದೆ. ಅದು ಇಲಿ ಹೆಗ್ಗಣಗಳಿಗೆ ಎರಡೂ ರೀತಿಯ ಪೋಷಣೆ ಕೊಡ್ತದೆ. ಒಂದು ಬೇಕಾಬಿಟ್ಟಿ ಆಹಾರವೂ ಸಿಗ್ತದೆ, ಇನ್ನೊಂದು ಕಡೆ ನೀರಿನ ವ್ಯವಸ್ಥೆ ಇದೆ, ಮತ್ತು ತುಂಬ ತಂಪಾದ ವಾತಾವರಣ ಕೂಡ ಅಲ್ಲಿ ಇರ್ತದೆ. ಹಾಗಾಗಿ ಹಾವುಗಳು ಅಲ್ಲಿ ವಾಸ ಮಾಡಲಿಕ್ಕೆ ಇಷ್ಟಪಡ್ತವೆ. ಆದ್ದರಿಂದ ಆದಷ್ಟು ಕಾರ್ಮಿಕರು ತಮ್ಮ ಮನೆಯ ಒಳಗೆ ಮತ್ತು ಹೊರಗಿನ ವಾತಾವರಣವನ್ನು ಆದಷ್ಟು ಶುದ್ಧವಾಗಿ ಇಟ್ಟುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಮಸ್ಕಾರ.